ಎದಕ್ಕೆ ಎದಕ್ಕೆ ಬೇಕು
ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ಈಗ ರೊಟ್ಟಿ ಮಾಡಕತ್ತೀನಿ ರೀ. ಇನ್ನ ಚಪಾತಿ ಮಾಡ್ಬೇಕು ನೋಡ್ರಿ. ಇಷ್ಟು ರೊಟ್ಟಿ ಮಾಡಿ ನಾ ಇದಿಷ್ಟು ಇಟ್ಟದ ರೀ.
ಯಾವ ಮತ್ ಚಪಾತಿ ಮಾಡ್ತಿ?
ಚಪಾತಿ ಮಾಡ್ತೀನಿ.
ನಿಮ್ಗೊಳ್ಳ
ಟಂಗು ರೊಟ್ಟಿ ಕಡಿಮೆ ಅದಾವ್ರಿ, ಅದಕ್ಕೆ ಇವತ್ತು ಟಂಗು ರೊಟ್ಟಿ ಆತಾವ ಅಂತೇಳಿ ಒಂದಿಷ್ಟ ರೊಟ್ಟಿ ಮತ್ತು ಒಂದಿಷ್ಟ ಚಪಾತಿ ಮಾಡಕತ್ತೀನಿ ರೀ. ಅದಕ್ಕೆ ಇದಿಷ್ಟು ರೊಟ್ಟಿ ಮಾಡಿ ತಕೊಂಡು ಚಪಾತಿ ಮಾಡ್ಬೇಕ್ರಿ. ನಾ ಕಟ್ಗಿ ನೋಡ್ರಿ ಎಷ್ಟು ದೊಡ್ಡ ದೊಡ್ಡ ಇಟ್ಟಿನ್ರಿ ನಾನು ಅಂತ ಒಲಿಗೆ ಒಡ್ಕೊಡ್ಲಿಲ್ರಿ ಇವತ್ತ, ಅದಕ್ಕೆ ದೊಡ್ಡ ದೊಡ್ಡ ಇಟ್ಬಿಡ್ತೀನಿ ರೀ.
ಎಲ್ಲಿ ರೊಟ್ಟಿ ಬೇಕು ಸರಿ ಅಕ್ಕ ಸರಿ ಬೆಳ್ಳು ಸರಿ ಸರಿ ಬೆಳ್ಳು ಬೆಳ್ಳು
ನಾ ಪಲ್ಯ ಅದೇನು ಮಾಡಿಲ್ರಿ, ನಾ ರೊಟ್ಟಿನ ಮಾಡಕತ್ತೀವಿ. ಸಾಕಪ್ಪ ಏನು ಹಿಟ್ಟ ಹಿಟ್ಟು ಹಚ್ಚಿದ ಇದನ್ನು ಚಪಾತಿ ಅದ.
ಹಚ್ಚಿಲ್ಲ ಅದ.
ಹೋಗಪ್ಪ ಅಲ್ಲೇ ಇನ್ನೊಂದು ಸ್ವಲ್ಪ ಆಟ ಆಡ್ಬಾ,
ನೀನು ಹೆಣ್ಮಗಳು ತಂಗಿ ಆಡ್ತಾಳ.
ಇನ್ನೊಂದು ರೌಂಡ್ ಆಟ ಆಡ್ಬಾ. ಬರ್ತಕ ಚಪಾತಿ ಮಾಡ್ತೀನಿ, ಉಣಾಕತ್ರತ್. ಹಾಂ ಪುರಿ ಅಂತೂ ಚಂದ ಆಗ್ತದ, ರೊಟ್ಟಿ ಬಡ ಬಂದ ತಡ.
ಅಚ್ಚ ತಿಂದಿರಕಿ.
ಈಗ ನೋಡ್ರಿ ರೊಟ್ಟಿ ಮಾಡೋದಾಗ್ಯದ. ಈಗ ಚಪಾತಿ ಮಾಡ್ತೀನಿ. ನಮ್ಮ ಚೆನ್ನಮ್ಮ ವಿಡಿಯೋಸ್ ಮಾಡ್ತಾಳ್ರಿ. ಟ್ರೈಪೋಡ್ ಅಂದ್ರ ಮುರಿದ್ ಬಿಟ್ಟದ. ಯಾರೇ ಕೈದಾಗ ಮೊಬೈಲ್ ಹಿಡಿದ್ರೆ ವಿಡಿಯೋ ಮಾಡೋದು, ಇಲ್ಲಿಕಂದ್ರ ಇಲ್ರಿ. ಅದಕ್ಕೆ ಈಗ ಚೆನ್ನಮ್ಮ ವಿಡಿಯೋ ಮಾಡತ್ತಾಳ, ನಾನು ಚಪಾತಿ ಮಾಡತ್ತೀನಿ. ಸಮೃದ್ಧಿ ಸಮೂ ಅಂತ ಆಟ ಆಡಕತ್ತಾರ ಅವ್ರನ್ನು. ಚಪಾತಿ ಇದ್ರ ಚುಕ್ಕ ಹೊಟ್ಟೆ ತುಂಬ ಊಟ ಮಾಡ್ತಾರೆ, ಅದಕ್ಕೆ ಚಪಾತಿ ಮಾಡತ್ತೀನಿ. ಮತ್ತು ಹೀರಿಕೆ ಪಲ್ಯ ಅದ, ಹೀರಿಕೆ ಪಲ್ಯದಾಗ ನಮ್ಮ ಮನ್ಯಾಗ ಚಪಾತಿ ಎಲ್ಲರಿಗೂ ಇಷ್ಟ ರೀ. ನಾ ಪಲ್ಯ ಮಾಡ್ಬೇಕು, ಚಪಾತಿ ಮಾಡಿ ಪಲ್ಯ ಮಾಡ್ತೇನೆ. ಅದಕ್ಕೆ ಬಡ ಬಡ ಚಪಾತಿ ಇಷ್ಟು ಮಾಡ್ಕೊತೀನಿ. ಈಗ ಯಜಮಾನ್ರಿಗೆ ಊಟಕ್ಕೆ ಬರ್ತಾರ. ಹ್ಞೂ ನೋಡ್ರಿ ಮೆಣಸಿನ್ಕಾಯಿ ಹುರ್ಲತ್ತೀನಿ ರೀ ಚಪಾತಿ ಮಾಡೋದಾದ್ಮೇಲೆ. ಒಂದು ಸ್ವಲ್ಪ ಟಮಾಟ್ಕೆ ಖಾರ ಕುಟ್ಬೇಕಲ್ಲ ತಡ್ರವ, ಕಟ್ ಟಮಾಟ್ಕೆದ. ಅದಕ್ಕೆ ಮೆಣಸಿನ್ಕಾಯಿ ಎಣ್ಣೆ ಹಚ್ಚಿ ಒಂದು ಸ್ವಲ್ಪ ಮೆಣಸಿನ್ಕಾಯಿ ಹುರ್ಲತ್ತೀನಿ ರೀ. ಮೆಣಸಿನ್ಕಾಯಿ ಹುರ್ಕೊಂಡು ಟಮಾಟೆ ಇಟ್ಟು ಹುರ್ಕೋಬೇಕ್ರಿ.
ಹ್ಞೂ ಹ್ಞೂ
ನಮ್ಮ ಟೊಮೆಟೊ
ಏನು ಈಗ ನೋಡ್ರಿ, ಮೆಣ್ಸಿನ್ಕಾಯಿ ಹುರ್ಕೊಂಡ್ಮೇಲೆ ಟಮಾಟೆ ಹುರ್ಲಿತೀನಿ ಖಾರ ಕುಟ್ಲಕ್ಕ ಚಂದ ಕಣ್ಣು ಬೀಳುವಂಗೆ. ಟಮಾಟೆ ಭೀ ಚಂದ ಹುರ್ಕೋಬೇಕು ಎಣ್ಣೆ ಹಚ್ಚಿ ಓಮು ಅಂದ್ರೆ ಚಟ್ನಿ ಮಸ್ತ್ ಆಗ್ತದೆ ಟೊಮೆಟೊ ಚಟ್ನಿ.
ಏ ಚೆನ್ನಮ್ಮ ತಗೊಂಡ್ ಬಂದ್
ಲೈಟ್ ಬಂದ ನೋಡುವ. ಇದ ಉಳ್ಳಾಗಡ್ಡಿನೂ ಸುಟ್ಟು ನೋಡ್ರಿ. ಈಗ ಚಟ್ನಿಗೆ ರೀ ಉಳ್ಳಾಗಡ್ಡಿ ಸ್ವಲ್ಪ ಟೊಮೆಟೊ ಚಟ್ನಿ. ಉಳ್ಳಾಗಡ್ಡಿ ಭೀ ಎಣ್ಣೆ ಹಚ್ಚಿ ಹುರಿಬೇಕು ರೀ, ಮೆಣ್ಸಿನ್ಕಾಯಿ ಎಣ್ಣೆ ಹಚ್ಚಿ ಹುರಿಬೇಕು, ಟಮಾಟಕಾಯಿ ಎಣ್ಣೆ ಹಚ್ಚಿ ಹುರಿಬೇಕು. ಹುರಿದ ಎಲ್ಲ ಟಮಾಟೆ ಮತ್ತು ಮೆಣಸಿನ್ಕಾಯಿ ಕುಟ್ಟಿ ಸ್ವಲ್ಪ ಶೇಂಗಾ ಹಿಂಡಿ ಕುಟ್ಟಿ ಆಮೇಲೆ ಉಳ್ಳಾಗಡ್ಡಿ ಕುಟ್ಟಲ್ರಿ, ಬರೀ ಮಿಕ್ಸ್ ಮಾಡಿಬಿಡ್ತೇವ್ರಿ ನಾವು. ಉಳ್ಳಾಗಡ್ಡಿ ಕುಟ್ಟಿದ್ರೆ ಟೇಸ್ಟ್ ಬರಂಗಿಲ್ಲ ರೀ. ನೋಡ್ರಿ ತೆಗೆದು ಬಿಡ್ತೀನಿ ರೀ ಸುಟ್ಟ ಉಳ್ಳಾಗಡ್ಡಿ ಎಲ್ಲ. ಈಗ ನೋಡ್ರಿ ಹಿರಿಕೆ ಪಲ್ಯ ಮಾಡತ್ತೀನಿ ರೀ. ಅದಕ್ಕೆ ಒಂದು ಕಡಾಯಿ ಇಟ್ಟಿನಿ ಒಲಿ ಮ್ಯಾಗ, ಬೆಳ್ಳುಳ್ಳಿ ಇಡ್ತೀನಿ. ಏನು ಕಡಾಯಿ ಓ ಹಾಯ್ ಬಂಗಾರಿ. ಈಗ ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಖಾರ ಹಾಕೊಂಡ್ಬಿಡ್ತೀನಿ ರೀ. ಸ್ಪೈಸಿ ಜಗ್ಗಿದ್ದು ಊರಿನ ಹತ್ತಿತ್ತು ನೋಡ್ರಪ್ಪ ಒಳಗೆ.
ಏ ಕೊಡ ಒಯ್ದು ಕೊಡ ಕೊಟ್ಟಿ ಬರ್ತೀಯ
ಇನ್ನ ಇಲ್ಲ, ಇನ್ನ ಹೋಗಿಲ್ಲ ಅವ್ರು.
ನಿಮ್ಮ ಪಪ್ಪ ಇಲ್ಲ
ಅವ್ರ ಪಪ್ಪ ಬಂದಿಲ್ಲ. ನಾ ಒಂದೆರಡು ಕಲ್ ಬಾಯಿ ಬಿಲಕ್ಕೆ ಅನಿಲಣ್ಣ ಕಟ್ಗೆ ಮುರಿ ಏನೈತೆ ನಮ್ಮ. ಇದಕ್ಕೆ ಅರ್ಶಿನ ಪುಡಿ ಹಾಕೋತೀನಿ ರೀ.
ಅನಾರ ಬೇಕು ಮೊದಲ
ಖಾರ ಎಣ್ಣೆ ಚಂದ ಫ್ರೈ ಐತೆ ನೋಡ್ರಿ. ಈಗ ಇದಕ್ಕೆ ಕೊಯ್ದಿಟ್ಟಿದ್ದ ಹೀರಿಕಾಯಿ ಹಾಕೊಂಬಿಡಮ್ರಿ. ಹೀರಿಕಾಯಿ ಪಲ್ಯ ದಿನ ಮಾಡಿದ್ರೆ ಭೀ ಸಾಕಲ್ರಿ ನಮ್ಮ ಮನ್ಯಾಗಂತ್ರ. ನಮ್ಮ ತಮ್ಮಗಾಗಿರ್ಬೋದು ನಮಗಾಗಿರ್ಬೋದು.
ಬಾಯಿ.
ಸ್ವಲ್ಪ ನೀರು ಹಾಕ್ತೀನಿ ರೀ. ನೀರು ಹಾಕೀನಿ ರೀ ಈಗ, ಯಾಕಂದ್ರೆ ಕಡಾಯ್ದಾಗ ನೀರು ಭಾಳ ಸುಡ್ತಾವ್ರಿ, ಅದಕ್ಕೆ ಜಾಸ್ತಿನೇ ಹಾಕೀನಿ ರೀ ನೀರು. ಈಗ ಶೇಂಗಾ ಬೀಜದ ಹಿಂಡಿ ಹಾಕ್ಬಿಡ್ತೀನಿ ರೀ. ಯಾಕೋ ಹಿಂಡಿ ತಗೊಂಡಿದ್ದೇನೆ,
ಊಟ
ಕುದೀತು ಹಿಂಡಿ ಬೀದ್ರ ಕೂಡ. ಸಮುಕರಿಯ ಚೆನ್ನಮ್ಮ ಎಕಡೆ ಹೋದ್ ನೋಡವ. ನೋಡ್ರಿ ಎಲ್ಲ ಕೆಲಸ ಐತ್ರಿ. ಈಗ ಊಟ ಮಾಡ್ತೇವ್ರಿ ಎಲ್ಲಾರು. ಈಗ ಊಟ ಮಾಡಕತ್ತಿದೇವ್ರಿ. ಅಡ್ಗಿ ಅದು ಎಲ್ಲ ಆಗ್ಯದ, ಬಟ್ಟೆ ಅದೆಲ್ಲ ಆಗ್ಯಾವ್ರಿ. ಯಾಕಮ್ಮ ನಮ್ಮ ಸಮೃದ್ಧಿ ಅಳ್ಳಕತ್ತಾಳ ನೋಡ್ರಿ. ಬರ ಸಮ ಊಟ ಮಾಡಮ್ ಬರ್ರಿ. ಏನಂತಿ ಟಮಾಟೆ ಚಟ್ನಿ ನೋಡ್ರಿ, ಖಾರ ಹ್ಞೂ ಹ್ಞೂ ಹೀರಿಕೆ ಪಲ್ಯ, ಟಮಾಟೆ ಚಟ್ನಿ.
ಹ್ಮ್ ಉರು ಇದಕ್ಕೆ ಪಲ್ಲರಿ ಟಮಟೆ ಸತ್ತಿ ನೀರಿ.
ಬಾ ಸಮೃದ್ಧಿ, ಏನು ಉಣ್ತಿ?
ನಂಗ.
ನಿಂಗೆ ಹಚ್ಕೊಡ್ಲಿ? ಓಲಾ ಮಮ್ಮ ಉಣಲ್ಲ.
ನಂಗ ನಂಗ.
ಏನು ಚಟ್ನಿ ಹಚ್ಚಿನ?
ಸತ್ತಿ ನೀರಿ ಪಲ್ಯ.
ಹ್ಞೂ ಹಚ್ಚಿನ, ಎರಡು ಹಚ್ಚಿನ ತೋ. ಬರ್ರಿ, ಹೀರಿಕೆ ಪಲ್ಯ, ಟಮಾಟೆ ಹಣ್ಣಿನ ಚಟ್ನಿ, ಖಾನಾವಳಿದ ಅನ್ನ ಅದ ರಾತ್ರಿದು ಚಪಾತಿ ಇವ, ಜೋಳದ ರೊಟ್ಟಿ.
ಬರೀ ಪಲ್ಯ. ಚಪಾತಿ, ಸಾದಾ ರೊಟ್ಟಿ.
ಊಟ ಮಾಡಮಂತ್ರಿ.
ತನ್ನ.
ಚಟ್ನಿ ಬೇಡ ಅಂತ ಹೇಳಿ ನಿಂಗೆ ಅದಕ್ಕೆ. ಅಮ್ಮ, ಖಾರದದು. ಹ್ಞೂ ಖಾರ ತಿನ್ಬೇಡ. ಚಟ್ನಿ ಮಕ್ಕಳು ಖಾರ ಅದವಣ ಸಮೃದ್ಧಿ? ಖಾರ ಹತ್ತಿಲ್ಲ, ನಾ ಹೇಳಿ ನಿಂಗೆ.
ಮಮ್ಮಿ, ನಾನು
ಏನು?
ಕರಲ್ಲ.
ಬರವ.
ಬರ್ರಿ, ಚಪಾತಿ ಕೊಡ್ಲೆ? ಅಜ್ಜಿ ಬಲಿ ಅಂತು, ಅಜ್ಜಿ ಬಲಿ ಚಪಾತಿ ತಗೋ.
ಈಗ. ಹ್ಮ್.
ಏನು? ಹ್ಞೂ, ತಗೋ ತಗೋ.
ಹಂಗಾಕಿತ್ತೆ ಮಮ್ಮಿ, ನೀ ಹಂಗಾಕಿತ್ತಿ.
ಹ್ಞೂ ಇಲ್ಲಿ ತೋ ತೋ ಇಟ್ಟಿಲ್ಲಪ್ಪ, ನೀನು ಇಟ್ಟಿದ್ದಿಲ್ಲ.
ನಾನು ಎತ್ತಿಲ್ಲ ಹೊತ್ತು.
ಬಾಯ್ ಕಡ.
ಮಕ್ಕೋತೆ ನಮ್ಮ ಜೋಳಿಗೆ ಹಾಕ್ಲಿ? ಮಕ್ಕೋತಿ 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 ವಾಲ. ಹ್ಞೂ ಏ, ನಿದ್ದೆ ಬಂದ ನಿಂಗೆ? ನಿದ್ದೆ ಬಂದ? ಮಕ್ಕೋತಿ? ಹ್ಞೂ ಚೆನ್ನಾಗಿ ಜರ ವಾರ ಸಾಕು.
ಅದೇ ಪದೇ ಹೋಗ್ಲತ್ತಿದ್ದೆ.
ಬಾಯ್.
ಗಾಳಿಗೆತ್ತಲ್ಲ. ಇಲ್ಲ, ಕಿತಾಬ್ ನೋಡುವ. ಬರೋಬರ ಇಲ್ಲ. ಇಲ್ಲ, ಕದ ಕಸ.
ಬೇಡಂದಿ.
ಏನದ?
ಯಾಕೋ ಹಾಕು ಒಳ್ಳಗತ್ತಿಲ್ಲ.
ಬಿಲ್ ಕಟ್ಟಿದಿ?
ಎಲ್ಲ ಕಟ್ತೀನಿ.
ನೀರು ಕುಡುದಿಲ್ಲ ನಾವು.
ಯಾಕಮ್ಮ ಹಿಡಿ ಹಾಕಮ್ಮ ಬುಟ್ಟಿಗೆ.
ಸರಿ, ಆತ ತೋರ್ತೀನಿ. ಸರಿ, ನೀ ಆತ.
ಒಟ್ಟು ಬುರ್ಬುರ್ನೆ ತಿಂದು ಹೋದ ನೋಡಪ್ಪ ಇವು. ಇವು ಮಗ ಮಣ್ಣು ಪೆಂಟಿ ಕಲ್ಸವ ನನ್ನ ಮಗಳಿಗೆ. ಈಗ ಕಲ್ಲದ ಒಳಗ ಹಂಗೆ.
ಬುದ್ಧಿನೇ ಕಲ್ಸೋಣ. ಇವತ್ತು ಹೋಯ್ತೀವಿ ಒಡ್ಲ್ಯಾಕ.
ಏ ಸರ್, ಎಲ್ಲಿ ತಗೊಂಡು ದೂರಕ್ಕೆ
ಚಟ್ಕೊಂಡ್ ನಿಂತಾಳಕಿ, ಎತ್ಕೊಂಬ ಅಂತ ಹೇಳ ನನಗೆ ಐತಿ.
ದೂರಕ್ಕಿ.
ಯಮ್ನಾವ
ಅಮಲ ಅನವಲ್ ಯಮಲವ
ಏ ಬಾರಿ ಸಮೃದ್ಧಿ, ನೀವು ತುಂಬಾಮು.
ಅನವಲ್ ಅನವಲ್.
ನಿನ್ನ ಡಬ್ಬಿ ನೋಡಿ, ನೀರಿನ ಡಬ್ಬಿ ಎಲ್ಲಿಟ್ಟು ತೊಂಬ ಈ ಕಡೆ. ಅದು ಸೆತ್ಕೆ ಹಾಕ್ತೀವಿ ಸಾಕು. ಸ್ವಲ್ಪ ಮಾಡಿ ಹಾಕಿ
ಯಾ ಅನ್ನ
ಅಲ್ಲಿ ಸಾಕು.
ಈಗ ತಂಪುದ್ವಿ ಎಷ್ಟು ಎಷ್ಟು ಯಾವ ಕಟ್ ಮಾಡಲಿ? ಕಟ್ ಮಾಡಿ.
ಇದು ಚೀಲ ಆ ಕಡೆ ಇಡು. ಈಗ ನೋಡ್ರಿ, ಅವ ಕಡ್ಲಿ ಒಣಕಿದೇವ್ರಿ ಒಂದು ಸ್ವಲ್ಪ ಬ್ಯಾಸ್ಗೆಗ ನೀರ ಹಾಕಿಟ್ಟಿವ ರೀ. ಅದು ಒಂದು ಸ್ವಲ್ಪ ಬುರ್ಬುರಿ ಆಗಿಬಿಟ್ಟವ್ರಿ ಅವು. ಒಡ್ಸ್ಕೊಂಡ್ ಬರ್ಲಾರ ಬಟ್ಟಿಗೆ ಒಡ್ಸ್ಕೊಂಬರ್ಬೇಕಂತಂದ್ರೆ ಒಡ್ಸ್ಕೊಂಬರ್ದಾಗಿರ್ಲಿಲ್ಲ ರೀ, ಬುರ್ಬುರಿ ಆಗಿಬಿಟ್ಟವ. ಅದಕ್ಕೆ ಈಗ ಒಯ್ತೀವಿ ಅಂತಂದ್ರೆ ರೀ. ನಿನ್ನೆ ಮೊನ್ನೆ ಎರಡು ದಿನ ಬಿಸಿಲು ಹಾಕಿದೇವ್ರಿ, ಯಾವ ಬುರ್ಬುರಿ ಅದೆಲ್ಲ ಹೋಗ್ಯಾವ. ಅದಕ್ಕೀಗ ಹೊಡಿಲಕ್ಕ ಚೀಲ ತುಂಬಿಟ್ಟೇವ್ರಿ, ತೊಗೊಂಡು ಹೋಗ್ತಾರ ಯಜಮಾನ್ರಿ ಸಂಜೆ ಕಡೆಗೆ. ನಮ್ಮ ಸಮೂಹ ಅಂತಂದ್ರೆ ನೋಡ್ರಿ ಹೆಂಗೆ ಕೂತಾನ. ಇನ್ನು ಸಾಲಿ ಬಿ ನಿನ್ನೆ ಮನೆ ಹಿಡ್ದ ಚಲೋ ಆಗ್ಯಾರ ಸಾಲಿ, ಮನೆ ಹಿಡ್ದ ಸಾಲಿ ಚಲೋ ಆಗ್ಯಾರ. ಸಾಲಿ ಇನ್ನ ಕಳ್ಸಿಲ್ರಿ, ಯಾಕಂದ್ರೆ ನಾವು ಟಾಕಿಗಳೇ ಬಿಚ್ಚಿಲ್ರಿ. ಏನಾಗ್ಯದ ಅಂತೇಳಿ ಕೇಳಿದ್ರಿ, ಅದು ಬಿದ್ದನ್ರಿ ಮಷಿನ್ ಮ್ಯಾಗಿಂದ, ರಾಶಿ ಮಷಿನ್ ಮ್ಯಾಗಿಂದ ಬಿದ್ದ ಇದು ಹುಬ್ಬೊಂದು ಸ್ವಲ್ಪ ಕಟ್ಟಾಗ್ಯದ ರೀ. ಅದಕ್ಕೆ ಟಾಕಿ ಅವ ರೀ ನಾಲ್ಕು, ಅದ್ರ ಸಲಕಿ ನಾವು ಟಾಕಿ ಅದು ಬಿಚ್ಚಿಲ್ಲಲ್ರಿ, ಹಾಗಾಗಿ ಸಾಲಿಗೆ ಕಳ್ಸಿಲ್ಲ ಅವನಿಗೆ. ಹ್ಞೂ ಅದಕ್ಕೆ ಹಿಂಗೆ ಕೂತ ನೋಡ್ರಿ ಟಾಕಿ ಹಾಕೊಂಡು ಕಿಸಿಂದ್ರ. ಹೋಗ್ಬೇಡ ಅಂತಂದ್ರೆ ಕೇಳಲ್ರಿ. ನಾನು ಮನ್ಯಾಗ ಕೆಲಸ ಮಾಡ್ಬೇಕಾದ್ರೆ ಹೋಗಿ ಮಷಿನ್ ಮ್ಯಾಗ ಟ್ಯಾಕ್ಟ್ರ್ ಮ್ಯಾಗ ಅದು ಏರ್ತಿರ್ತಾನೆ ರೀ. ಮಷಿನ್ ಮ್ಯಾಗಿನ ಕಾಲು ಜರ್ಕಿಸಿಂದ್ರ ಬಿದ್ದು ಬಿಟ್ಟಾನ್ರಿ. ಬಿದ್ದ ಹಿಂಗೆ ಟಾಕಿ ಹಾಕೊಂಡ ನೋಡ್ರಿ. ಇಲ್ಲ ಎಲ್ಲಿ ಬಿದ್ದಿ?
ಹ್ಞೂ ಸಮು ಅದಕ್ಕೆ ಅವೆಲ್ಲ ಏನೋ ಟಾಕಿ ಅದು ಬಿಚ್ಚತಕ್ಕ ಸಾಲಿ ಕಳಿಸ್ಬಿಡೋದು ಅಂತೇಳಿ ನಿನಗೆ ಈಗ ಮನೆಗೆ ಬಿಟ್ಟಿದ್ದೇವೆ ನೋಡ್ರಿ. ಸಾಲಿ ಎಲ್ಲ ಚಾಲು ಆಗ್ಯಾವ್ರಿ, ಆದ್ರೆ ಇನ್ನೂ ಕಳಿಸಿಲ್ಲ ರೀ. ಇವತ್ತು ಮಾತಿಗೆ ಹೋಗಿ ಡ್ರೆಸ್ಸಿಂಗ್ ಮಾಡ್ಸ್ಕೊಂಬರ್ಬೇಕ್ರಿ. ಯಜಮಾನ್ರು ಕರ್ಕೊಂಡು ಹೋಗ್ತಾರೆ ಈಗ ಜಂಬಿಗೆ.
ಮಮ್ಮಿ ನಾನು ನಿಂಗುದಾನ ಬರ್ತೇನೆ.
ಪಪ್ಪನ ಕೂಡ ಹೋಗಿ ಜಂಬಿಗೆ ಮಾಡ್ಕೊಂಬಾ.
ಆ ಜಂಬಿ ದತ್ತು ಬಲಕ್ಕಿಲ್ಲೇ ಅದು ದಸಿಂಗ
ಯಾರು ಡ್ರೆಸ್ಸಿಂಗ್ ಇಲ್ಲ, ಅವರೇ ಮಾಡ್ತಾರೆ. ಡ್ರೆಸ್ಸಿಂಗ್ ಎಲ್ಲಿ ತರ್ತಾರೆ ಮತ್ತೆ ಆ ಡಾಕ್ಟ್ರ್ ಮಾಡ್ತಾರೆ.
ದಸಿಂಗ ಇಲ್ಲ ಗಿಡಕ್ಕೆ ದಸಿಂಗ ಎತ್ತೀರಿ.
ಇದು ತೆಗೆದು ಯಾವತ್ತು ನೀರು ಹಚ್ಚಿ ಒರೆಸ್ತಾರಲ್ಲ, ಎಣ್ಣೆ ಹಚ್ಚಿ.
ಹ್ಞೂ ಹಂಗೆ ಕಷ್ಟ ಮನೆಗಳು ತಗೆ.
ಹ್ಞೂ ಹಿಂಗೆ ಬಿಡಮ್ ತೆಗೆದು ಅವಿನ ಟಾಕಿ ಮೈಬೇಕಲ್ಪ.
ಹ್ಞೂ ತಾಕಿ ಬೇಡವಿಲ್ಲ
ಶುಕ್ರವಾರ ಇವತ್ತಿಗೆ ಎಂಟು ಇವತ್ತಿಗೆ ಎಂಟು ದಿನ ಆಯ್ತು ರೀ ಅವ ಬಿದ್ದಿ.
ತಾಕಿ ಬೇಡವಿಲ್ಲ ಅತ್ತ.
ಮೈದವ ಡಾಕ್ಟ್ರ್ ಹೇಳಿದ್ಮೇಲೆ ಉಚ್ಚಬೇಕಲ್ಲ ಅವು ಇನ್ನು.
ಹ್ಞೂ ಬೇಡವನ ತಾಕಿ.
ಹ್ಞೂ ನೋಡಮ್. ಹ್ಞೂ <laughs> ಮೈದಾವ. ಮತ್ತು ಫ್ರೆಂಡ್ಸ್, ಈಗ ಟೈಟಲ್ ನೋಡಿ ಗೊತ್ತಾಗಿದ್ರಿ ನಿಮ್ಗೆ. ಅಂದರೆ ನನಗೆ ಅಡುಗೆ ಮಾಡೋದಂತಂದ್ರೆ ಭಾಳ ಇಷ್ಟ ರೀ. ಯಾವಾಗ ಭೀ ರೊಟ್ಟಿ ಆಗಿರ್ಬೋದು, ಹೋಳ್ಗೆ, ಚಪಾತಿ ಎಲ್ಲನೂ ಕರೆಕ್ಟಾಗಿ ಮಾಡ್ತೀನಿ ರೀ ನಾನು. ಅದಕ್ಕೆ ಆನ್ಲೈನ್ ಹೋಟೆಲ್ ಬಿಸ್ನೆಸ್ ಮಾಡ್ಬೇಕಂತ ಅಂದ್ಕೊಂಡಿವ್ರಿ. ಇದಕ್ಕೆ ನಿಮ್ಮ ಅಭಿಪ್ರಾಯ ಏನಂತೇಳಿ ಕಮೆಂಟ್ ಮಾಡಿ ಹೇಳ್ರಿ.
ಮಮ್ಮಿ ಮಮ್ಮಿ ಎತ್ತಲಿ
ಹಾಂ ಹ್ಞೂ ಹ್ಞೂ ಆನ್ಲೈನ್ ಒಳಗೆ ಹೋಟೆಲ್ ಬಿಸ್ನೆಸ್ ಮಾಡ್ಬೇಕಂತ ಅಂದ್ಕೊಂಡಿದ್ದೇವೆ ರೀ.
ಅದು ಮಮ್ಮಿ ಪೂರಿ ಮಮ್ಮಿ ದೋಸೆ.
ಅದಕ್ಕೆ ನಿಮ್ಮ ಅಭಿಪ್ರಾಯ ಕೇಳ್ಕೊಂಡು ಮೇಡಮ್ ಅಂಥೇಳಿ, ಅದಕ್ಕೆ ನಿಮ್ಮೆಲ್ಲರ ಅಭಿಪ್ರಾಯ ಏನಿರ್ತದೆ ಅಂತೇಳಿ ನಿಮ್ಮೆಲ್ಲರ ಅಭಿಪ್ರಾಯ ಅನಿಸಿಕೆಯನ್ನು ಕಮೆಂಟ್ ಮುಖಾಂತರ ತಿಳಿಸ್ರಿ. ಅಂದ್ರೆ ಆನ್ಲೈನ್ ಹೋಟೆಲ್ ಬಿಸ್ನೆಸ್ಸು ಯಾವ ರೀತಿ ನಡಿಬೋದು, ಅದು ಮಾಡಿದ್ರೆ ಒಳ್ಳೇದಾ ಅಥವಾ ಇಲ್ಲ ಅನ್ನೋದನ್ನು ನಿಮ್ಮ ಅಭಿಪ್ರಾಯನ ಕಮೆಂಟ್ ಮುಖಾಂತರ ನಮಗೆ ತಿಳಿಸ್ರಿ. ನಿಮ್ಮ ಅಭಿಪ್ರಾಯ ಅಭಿಪ್ರಾಯಕ್ಕೋಸ್ಕರ ನಾನು ನಾಳಿನವರೆಗೂ ಕಾಯ್ತಾ ಇರ್ತೀನಿ ರೀ. ನಿಮ್ಮೆಲ್ಲರ ಕಮೆಂಟ್ಸ್ ನೋಡಿ ಮಾಡೋದಾ ಬೇಡ ಅಂಥೇಳಿ ನಿರ್ಧಾರ ಮಾಡ್ತೇವೆ ರೀ. ನೀವೇ ಕಮೆಂಟ್ಸ್ ಮಾಡಿ ಹೇಳ್ರಿ. ಆನ್ಲೈನ್ ಬಿಸ್ನೆಸ್ ಅಂದ್ರೆ ಹೋಟೆಲ್ ಬಿಸ್ನೆಸ್ನ ಸ್ಟಾರ್ಟ್ ಮಾಡಿದ್ರೆ ಹೆಂಗಿರ್ತದ ಏನೂ ಗೊತ್ತಿಲ್ಲ ನಮಗೆ ಬಿರಿ, ನಾವು ಇಲ್ಲಿ ಹೊಲ್ದಾಗ ಇರೋದು. ರೊಟ್ಟಿ, ಚಪಾತಿ, ಹೋಳ್ಗೆ ಅಂತಂದ್ರೆ ಪರ್ಫೆಕ್ಟಾಗಿ ಮಾಡ್ತೀನಿ ರೀ. ಅದಕ್ಕೆ ಯಾವ ರೀತಿ ಇರ್ಬೋದು ಮಾಡೋದು ಅಂತ ಹೇಳ್ಕಿಸಿಂದ್ರೆ ನೀವು ಕಮೆಂಟ್ ಮಾಡಿ ಹೇಳ್ರಿ. ಮಾಡಿದ್ರೆ ಚಲೋ ಆಗ್ತದ ಏನಿಲ್ಲ ಅನ್ನೋದನ್ನು ನಿಮ್ಮೆಲ್ಲರ ಕಮೆಂಟ್ ನೋಡಿ ಅದ್ರ ಬಗ್ಗೆದಾಗ ನಿರ್ಧಾರ ಮಾಡಿ ಹೇಳ್ತೀನಿ ರೀ ಫ್ರೆಂಡ್ಸ. ನನಗೊಂದು ಆಸೆ ರೀ, ಏನಾದರೂ ಮಾಡ್ಬೇಕು ಮನ್ಯಾಗ ಇದ್ಕೊಂಡು ಮನ್ಯಾಗ ಇದ್ಕೊಂಡು ಅಂತ ಹೇಳ್ಕಿಸಿಂದ್ರಿ.
ಮಮ್ಮಿ ನಿನ್ನ ಇಲ್ಲ ಮಗಲೋಗಿ.
ಅದಕ್ಕೆ ಆನ್ಲೈನ ಹೋಟೆಲ್ ಬಿಸ್ನೆಸ್ ಮಾಡ್ಬೇಕಂತ ಅನ್ನೋದು ನಂದೊಂದು ಆಸೆ ಆಗ್ಯದ ರೀ. ಅದಕ್ಕೆ ನಿಮ್ಮೆಲ್ಲರ ಅಭಿಪ್ರಾಯ ತಿಳ್ಕೊಂಡು ಆಮೇಲೆ ಮಾಡಿದ್ರೈತೆ ಅಂತ ಹೇಳ್ಕಿಸಿಂದ್ರ ಅದಕ್ಕೆ ನಿಮ್ಮೆಲ್ಲರ ಹತ್ರ ನಾನು ಕೇಳ್ಕೊಳಕತ್ತೀನಿ ರೀ. ಏನು ಅನಿಸ್ತದೆ ಅಂತ ಹೇಳ್ಕಿಸಿಂದ್ರ ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ. ನಿಮ್ಗೆ ಇದ್ರೊಳಗೆ ಯಾವುದೇ ಸೀರೆ ಇಷ್ಟ ಆದರೂ ಪಟ್ ಅಂತ ಸ್ಕ್ರೀನ್ಶಾಟ್ ಹೊಡೆದ ಸ್ಕ್ರೀನ್ ಮೇಲೆ ಕಾಣತ್ತಿ ನಂಬರ್ಗೆ ವಾಟ್ಸಪ್ ಮಾಡಿರಿ, ಫೋನ್ ಮಾಡಿರಿ, ಪಟ ಪಟ ಅಂತ ಬುಕ್ ಮಾಡ್ಕೊಂಬಿಡ್ರಿ. ಆನ್ಲೈನ್ ಪೇಮೆಂಟ್ ಇರ್ತದೆ, ಕ್ಯಾಶ್ ಆನ್ ಡೆಲಿವರಿ ಅವೈಲೇಬಲ್ ಇರಂಗಿಲ್ಲ ರೀ. ಆಲ್ ಓವರ್ ಇಂಡಿಯಾ ಫ್ರೀ ಶಿಪ್ಪಿಂಗ್ನಾಗ ನಿಮ್ಮ ಮನೆ ಬಾಗಿಲಿಗೆ ಕಳ್ಸಿಕೊಡ್ತೀವಿ.